ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ನಿವಾಸ ಪ್ರಮಾಣಕ್ಕಾಗಿ ಅರ್ಜಿ ಅಂದರೆ ಡೊಮಿಸಿಲ್ ಸರ್ಟಿಫಿಕೇಟ್ ಅಂತ ಏನಂತೀವಿ ಅಂದರೆ ರೆಸಿಡೆನ್ಸ್ ಅಂತ ಬರುತ್ತೆ, ವಾಸಸ್ಥಳ ಬಿಟ್ಟರೆ ನಿವಾಸ ಪ್ರಮಾಣ ಪತ್ರ ಅಂದವರಿಗೆ ಮಾತ್ರ ಈ ಅಪ್ಲಿಕೇಶನ್. ನೋಡಿ, ಈಗ ನಾರ್ಮಲ್ ಆಗಿ ಗೊತ್ತಿದೆ ಸೇವಾ ಸಿಂಧುನಲ್ಲಿ ಯಾವ ಥರ ಹಾಕೋದು ಅಂತ. ಈ ಥರ ಪೇಜ್ ಓಪನ್ ಆದಮೇಲೆ ನೋಡಿ, ನ್ಯೂ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಬರುತ್ತೆ. ರೆಸಿಡೆನ್ಸ್ ಸರ್ಟಿಫಿಕೇಟ್ ಅಂತ ಇರುತ್ತೆ, ಅದ್ರ ಕಡೆ ಡೊಮಿಸಿಲ್ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಕನ್ನಡ ಬೇಕೋ ಇಂಗ್ಲೀಷ್ ಬೇಕೋ ಅದನ್ನು ಆಯ್ಕೆ ಆಯ್ಕೆ ಮಾಡಿಕೊಂಡು ನೋಡಿ, ಈಗ ನಾವು ಹಾಕ್ತಿರೋದು English. Do you have ration card ಇಂಗ್ಲೀಷ್ನಲ್ಲಿ ಹಾಕ್ತಾ ಇದೀವಿ. ಎಸ್, ರೇಷನ್ ಕಾರ್ಡ್ ಇದ್ರೆ ಎಸ್ ಅಂತ ಹಾಕಿ, ಇಲ್ಲಾಂದ್ರೆ ಇಲ್ಲ ಅಂತ ಹಾಕಿ, ನೋ ಅಂತ ಕೊಡಿ. ನಿವಾಸ ಪ್ರಮಾಣಕ್ಕಾಗಿ ಅರ್ಜಿ ಅಂದರೆ domicile certificate. ನೋಡಿ, ಎಸ್ ಅಂತ ಕೊಟ್ಟ ಮೇಲೆ ರೇಷನ್ ಕಾರ್ಡ್ ನಂಬರ್ ಹಾಕಬೇಕು, ಪ್ರೊಸೀಡ್ ಅಂತ ಕೊಡಬೇಕು. ಇಲ್ಲಪ್ಪ ರೇಷನ್ ಕಾರ್ಡ್ ಇಲ್ಲ ಅಂದರೆ ನೀವೇನು ಮಾಡ್ಬೋದು, ನೋ ಅಂತ ಕೊಡ್ಬೋದು. ನೋಡಿ, ಸಿಂಪಲ್ ಆಗಿದೆ. domicile certificate ಯಾವ ಥರ ಹಾಕೋದು ಅಂತ ತೋರಿಸ್ಕೊಡ್ತಿದ್ದೀನಿ. ನ್ಯೂ ರಿಕ್ವೆಸ್ಟಲ್ಲಿ residencecertificate ಅಂತ ಇರುತ್ತೆ, ಕೆಳಗಡೆ ರೆಸಿಡೆನ್ಸ್ ಸರ್ಟಿಫಿಕೇಟಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಡೊಮಿಸಿಲ್ ರೆಸಿಡೆನ್ಸ್ ಅಂತ ಎರಡು ಬರುತ್ತೆ, ಡೊಮಿಸಿಲ್ ತೊಗೋಬೇಕು. ನೋಡಿ, ರೇಷನ್ ಕಾರ್ಡ್ ಹಾಕಿದೀವಿ, ಯಾರ ಹೆಸರು ಬೇಕೋ ಅವ್ರು ಪ್ರೊಸೀಡ್ ಅಂತ ಕೊಟ್ಟ ಮೇಲೆ ಫೈಂಡ್ ಅಂತ ಕೊಡ್ತಿದ್ವಿ ಆಲ್ರೆಡಿ. ನೋಡಿ, ಈ ಥರ ಪೇಜ್ ಓಪನ್ ಆಗುತ್ತೆ. ಫೈಂಡ್ ಅಂತ ಕೊಟ್ಟ ಮೇಲೆ ನಿಮ್ಮ ತಾಲೂಕು ಯಾವುದು, ತಾಲೂಕು ಮೇಲೆ ಕ್ಲಿಕ್ ಮಾಡಿ, ಹೋಬಳಿ ಯಾವುದು, ವಿಲೇಜ್ ಯಾವುದು ಕ್ಲಿಕ್ ಮಾಡಿದಂದ್ರೆ ಶ್ರೀ ಶ್ರೀಮತಿ ಕುಮಾರ್ ಕುಮಾರ್ ಯಾವ್ದು ಬೇಕು, ಸನ್ ಆಫ್ ಡಾಟರ್ ಆಫ್ ಯಾವ್ದು ಬೇಕು, ವೈಫ್ ಆಫ್ ಯಾವ್ದು ಬೇಕೋ ಅದು ತಗೊಳ್ಳಿ. ತೊಗೊಂಡ್ಮೇಲೆ ತಂದೆ ಹೆಸರು ಹೆಂಗೆ ಆಧಾರ್ ಕಾರ್ಡ್ನಲ್ಲಿ ಇದೆಯೋ ಅದೇ ಥರ ಹಾಕಿ. ನೋಡಿ, ನಾ ಹೇಳಿದಾಗೆ ಆಧಾರ್ ಕಾರ್ಡ್ನಲ್ಲಿ ಯಾವ ಥರ ಇದೆ, ತಾಯಿ ಹೆಸರು ಏನಿದೆ ಅದು ಹಾಕಿ. ಅಡ್ರೆಸ್ ಅಲ್ಲಿ ಮೂರು ಕಾಲಮ್ ಇದೆ. ವಿ ಟಿ ಸಿ ಅಂತ ಬರೆದು ಊರ ಹೆಸರು ಹಾಕಿ, ಮುಂದೆ ಟಿ ಕ್ಯೂ ತಾಲೂಕು ಅಂತ ಬರೆದು ತಾಲೂಕು ಹೆಸರು ಹಾಕಿ, ಡಿಸ್ಟಿಕ್ ಹೆಸರು ಬರೆದು ಡಿಸ್ಟಿಕ್ ಅಂತ ಹಾಕಿ. ನಿಮ್ಮ ಪಿನ್ ಕೋಡ್ ಎಂಟರ್ ಮಾಡಿ, ಮೊಬೈಲ್ ನಂಬರ್ ಎಂಟರ್ ಮಾಡಿದ ಮೇಲೆ ಒಂದು ಒ ಟಿ ಪಿ ಬರುತ್ತೆ, six digit O T P. Six digit O T P ಬಂದಮೇಲೆ ವೆರಿಫೈ ಮಾಡಿ. ಆಮೇಲೆ ಇಮೇಲ್ ಅಂದರೆ ಜಿಮೇಲ್ ಹಾಕಿ ಅದಕ್ಕೆ ಒಂದು ಒ ಟಿ ಪಿ ತಗೋಬೇಕು. ಒ ಟಿ ಪಿ ತಗೊಂಡ ಮೇಲೆ ವೆರಿಫೈ ಮಾಡ್ಬೇಕು. ಅದನ್ನು ಕೂಡ ಎಲ್ಲ ವೆರಿಫೈ ಆದಮೇಲೆ ಕೆಳಗಡೆ ಡಿಜಿ ಲಾಕರ್ಗೆ ನೀವು ತಳ್ಳಲು ಇಚ್ಛಿಸುವಿರಾ ಅಂತ ಇರುತ್ತೆ ಕನ್ನಡದಲ್ಲಿ. ಇದು ಇರೋದು do you want to push your certificate to DigiLocker, yes ಅಂತ ಕೊಡಬೇಕು. ನೋಡಿ, ಸಿಂಪಲ್ ಆಗಿದೆ, ಬಹಳ ಸಿಂಪಲ್ ಆಗಿದೆ. ಇದರಲ್ಲಿ ಏನು ಹೊಸದಾಗಿ ಏನಿಲ್ಲ. ಅಂದರೆ domicile certificate ನಿವಾಸ ಪ್ರಮಾಣ ಪತ್ರ ಯಾವ ಥರ ಹಾಕೋದು ಅಂತ ಗೊತ್ತಿಲ್ಲ. ನೋಡಿ, certificate related details from here ಟು ಇಯರ್. ಇಲ್ಲಿ ಮಿಲಿಟ್ರಿ ಅಂದರೆ ಮಿಲಿಟ್ರಿ ಕೊಡಬೇಕು, ಅದರ್ಸ್ ಇರೋದ್ರಿಂದ ಅದರ್ಸ್ ಅಂತ ಕೊಟ್ಟಿದ್ದೀವಿ. ನೋಡಿ, ಫ್ರಾಮ್ ಇಯರ್ ಅಂದರೆ ಅವರು ಡೇಟ್ ಆಫ್ ಬರ್ತ್, ಯಾವ ವರ್ಷದಲ್ಲಿ ಹುಟ್ಟಿದಾರೋ, ಯಾವ ವರ್ಷ, ಈ ಇದು ಯಾವ ವರ್ಷ. ಅವರು ಎರಡು ಸಾವಿರ ಒಂದರಿಂದ ಎರಡು ಸಾವಿರ ಇಪ್ಪತ್ತೈದು, ಎರಡು ಸಾವಿರ ಒಂದರಲ್ಲಿ ಹುಟ್ಟಿದ್ದಾರೆ, ಎರಡು ಸಾವಿರ ಇಪ್ಪತ್ತೈದು ಅಂತ ಹಾಕಿ. ಪರ್ಪಸ್ ಏನು ಬೇಕು ಆ ಪರ್ಪಸ್ ಹಾಕಿ. ನಾವು ಅದರ್ಸ್ ಅಂದರೆ ಸೆಲ್ಫ್ ಲೋನು, ಅದು ಎಲ್ಲ ಲೋನು, ಗೌರ್ಮೆಂಟ್ ನೌಕರಿ ಎಲ್ಲ ಇರುತ್ತೆ. ಅದಕ್ಕೆ ಯಾವ್ದು ಬೇಕೋ ನಿಮಗೆ ಅದು ಹಾಕಿ. ಹಾಕಿದ ಮೇಲೆ ನೆಕ್ಸ್ಟ್ ಅಂತ ಕೊಡಿ. ನೋಡಿ, ರೇಷನ್ ಕಾರ್ಡ್ ಥ್ರೂ ಹಾಕಿರೋದ್ರಿಂದ ಕಂಪಲ್ಸರಿ ರೇಷನ್ ಕಾರ್ಡು ಅಪ್ಲೋಡ್ ಮಾಡಲೇಬೇಕು. ಎರಡುನೂರು ಕೆ ಬಿಗಿಂತ ಕಡಿಮೆ ಇರಲೇಬೇಕು condition. I D proof, voter I D ಇದ್ದರೆ ಹಾಕ್ಬೋದು, ಇಲ್ಲ ಆಧಾರ್ ಕಾರ್ಡ್ ಮೇಲೆ ಕೂಡ ಆಗುತ್ತೆ. ಅಡ್ರೆಸ್ ಪ್ರೂಫಿಗೆ ಆಧಾರ್ ಕಾರ್ಡ್ ಅಥವಾ ವೋಟರ್ I D compulsory. ಒಂದು ಆಧಾರ್ ಕಾರ್ಡ್ ಇರಲೇಬೇಕು, ಇಲ್ಲಾಂದರೆ ವೋಟರ್ I D ಇದ್ದರೆ ಅದೊಂದು ಕೂಡ ಅಪ್ಲೋಡ್ ಮಾಡು. ಆರ್ ಡಿ ನಂಬರ್ ಜನ್ರೇಟ್ ಆಯಿತು. ಜನ್ರೇಟ್ ಆದಮೇಲೆ ನೆಕ್ಸ್ಟ್ ಇ ಸೈನಿಗೆ ಹೋಗುತ್ತೆ. E sign, proceed to e sign ಅಂತ ಕೊಡಿ. ನಾವು ಹಾಕ್ತಿರೋದು domicile certificate. ನೋಡಿ, ಆಧಾರ್ ನಂಬರ್ ಹಾಕಿ, ಆಧಾರ್ ನಂಬರ್ ಹಾಕಿ ಗೆಟ್ ಒ ಟಿ ಪಿ ಅಂತ ಕೊಡಿ. ಗೆಟ್ ಒ ಟಿ ಪಿ ಅಂತ ಕೊಟ್ಟ ಮೇಲೆ six digit O T P ಹೋಗುತ್ತೆ. ಸಬ್ಮಿಟ್ ಅಂತ ಕೊಡಿ. Six digit O T P ಹೋದ್ಮೇಲೆ ಸಿಂಪಲ್ ಆಗಿದೆ, ಭಾಳ ಸಿಂಪಲ್. Domicile certificate ಅಂದರೆ ನಿವಾಸ ಪ್ರಮಾಣ ಪತ್ರ ಯಾವ ಥರ ಹಾಕೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಬಹಳ ಸಿಂಪಲ್. ಅಂದರೆ ಇದು revenue ಡಿಪಾರ್ಟ್ಮೆಂಟ್ ಕಡೆಯಿಂದ, ಅಂದರೆ ಕಂದಾಯ ಇಲಾಖೆ. ಇದೇನಾಗಿದೆ, ಓಮ್ ಆಧಾರ್ ಕಾರ್ಡ್ ನಂಬರ್ ಹಾಕಿದ ಮೇಲೆ ಒ ಟಿ ಪಿ ಹೋಗುತ್ತೆ. Six digit O T P ಹಾಕಿ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಟ್ಟ ಮೇಲೆ ನೆಕ್ಸ್ಟ್ ಆಪ್ಷನ್ ಏನಿರುತ್ತೆ ನೋಡೋಣ. ನೆಕ್ಸ್ಟ್ ಆಪ್ಷನ್ ಪೇಮೆಂಟಿಗೆ ಹೋಗುತ್ತೆ. ಪೇಮೆಂಟ್ ಮಾಡಬೇಕು. ಸಬ್ಮಿಟ್ ಕೊಟ್ಟ ಮೇಲೆ ನೋಡಿ ಬಂತು. Next payment proceed to pay ಅಂತ ಬರುತ್ತೆ. ಪೇಮೆಂಟಿಗೆ ಹೋಗುತ್ತೆ. ಪೇಮೆಂಟ್ ಸೇವಾ ಸಿಂಧು ವ್ಯಾಲೆಟಿಂದ ನಾವು, ಅಂದರೆ ಬಿ ಎಲ್ ಎಸ್ ಅಂತೀವಿ ನಾವು, ಬಿ ಎಲ್ ಎಸ್ ಕಡೆಯಿಂದ ಪೇಮೆಂಟ್ ಮಾಡಬೇಕು ನಾವು. ನೀವು ನಾಡ ಕಚೇರಿ ಎಲ್ಲ ಆದರೆ ಫೋನ್ಪೇ ಡೈರೆಕ್ಟಾಗಿ ವ್ಯಾಲೆಟ್ ಇರ್ತದೆ, ಭೂಮಿ ವ್ಯಾಲೆಟಿಂದ ಮಾಡ್ಬೋದು. ನೋಡಿ, ಈ ಥರ ಪೇಮೆಂಟ್ ಮಾಡೋದಂತ ಯಾವ ಥರ ಅಂತ ತೋರಿಸ್ಕೊಟ್ಟಿದ್ದೀನಿ. ಸಿಂಪಲ್ ಆಗಿದೆ. ಪ್ರೊಸೀಡ್ ಅಂತ ಕೊಡಿ, ಸಕ್ಸಸ್ ಆಗುತ್ತೆ. ಒಂದು ರಿಸಿಪ್ಟ್ ಬರುತ್ತೆ. ಆ ರಿಸಿಪ್ಟನ್ನು ಪ್ರಿಂಟ್ ಕೊಟ್ಟು ಅವ್ರಿಗೆ ಏನೇನು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿರ್ತಾರ ಅದಕ್ಕೆ ಅಟ್ಯಾಚ್ ಮಾಡಿ ನೀವು ವಿ ಎ ಆರ್ ಐ ಹತ್ರ ಸೈನ್ ಮಾಡಿಸ್ಕೊಂಡು ತಹಸೀಲ್ ಆಫೀಸಲ್ಲಿ ಕೊಟ್ಟರೆ ಅಪ್ರೂವ್ ಆಗುತ್ತೆ. ಕೆಲವೊಮ್ಮೆ ಆಟೋಮೆಟಿಕ್ ಅಪ್ರೂವ್ ಕೂಡ ಆಗುತ್ತೆ ಕೆಲವೊಂದು. Thanks for watching. ಎಲ್ಲರೂ ವಿಡಿಯೋನ.